ಯುದ್ಧಕಾಂಡ ಅಜಯ್ ರಾವ್ ನಟನೆಯ ಹೊಸ ಸಿನಿಮಾ. ಇಷ್ಟು ದಿನ ಕಮರ್ಷಿಯಲ್ ಹೀರೋ ಆಗಿ ತೆರೆ ಮೇಲೆ ನಮ್ಮನ್ನ ರಂಜಿಸ್ತಿದ್ದ ಅಜಯ್ ರಾವ್ ಅವರು ಒಂದು ವಿಭಿನ್ನ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಇದಕ್ಕೂ ಮೊದಲು ಅಜಯ್ ರಾವ್ ಅವರು ಪ್ರಯೋಗಗಳ ಸಿನಿಮಾನ ಮಾಡಿರಲಿಲ್ಲ. ಆದರೆ ಯುದ್ಧಕಾಂಡ ಮೂಲಕ ಅವರು ತಮ್ಮ ಚೌಕಟ್ಟನ್ನು ಬಿಟ್ಟು ಹೊರಗಡೆ ಹೋಗಿ ಒಂದು ಹೊಸ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಅದು ಯಶಸ್ಸು ಕೊಡುವಲ್ಲಿ ಯಶಸ್ವಿಯಾಗಿದೆ. ಪುಟ್ಟದಾಗಿ ಈ ಸಿನಿಮಾ ಕತೆ ಬಗ್ಗೆ ಹೇಳೋದಾಗಿದ್ರೆ, ಸಣ್ಣ ಪುಟ್ಟ ಕೇಸ್ಗಳನ್ನ ಡೀಲ್ ಮಾಡ್ತಾ ಇದ್ದ ಅಜಯ್ ರಾವ್ ಅವರಿಗೆ ದೊಡ್ಡ ಕೇಸನ್ನು ಗೆಲ್ಲಲು ಆಸೆ ಇರುತ್ತೆ. ಹೀಗೆ ಒಂದು ದಿನ ಕೋರ್ಟ್ ಆವರಣದಲ್ಲಿ ನಿವೇದಿತಾ ಅವರು ಶಾಸಕನೊಬ್ಬನ ತಮ್ಮನನ್ನು ಬಹಿರಂಗವಾಗಿ ಗುಂಡಿಟ್ಟು ಕೊಲ್ತಾರೆ. ಸಾರ್ವಜನಿಕವಾಗಿ ನಡೆದ ಹತ್ಯೆ ಸಾಕಷ್ಟು ಸುದ್ದಿ ಆಗುತ್ತೆ. ಅವಳಿಗೆ ಶಿಕ್ಷೆ ಆಗಬೇಕು ಅಂತ ಅವರ ಕಡೆಯವರು ಪ್ರಯತ್ನ ಪಡ್ತಾರೆ ಮತ್ತು ಪ್ರಕಾಶ್ ಬೆಳವಾಡಿ ಅವರನ್ನ ಲಾಯರ್ ಆಗಿ ನೇಮಿಸ್ತಾರೆ. ನಿವೇದಿತಾ ಅವರು ಓಪನ್ ಆಗಿ ಶೂಟ್ ಮಾಡಿರೋದ್ರಿಂದ ಈ ಕೇಸನ್ನ ಯಾರೂ ತಗೊಳ್ಳೋಕೆ ಮುಂದೆ ಬರಲ್ಲ. ಇಂತಹ ಸಂದರ್ಭದಲ್ಲಿ ಭರತ್ ಈ ಕೇಸನ್ನ ತೆಗೆದುಕೊಳ್ತಾರೆ, ಅಂದರೆ ಈ ಕಥೆಯ ಹೀರೋ. ಈ ಕೊಲೆ ಕೇಸಿನಿಂದ ಆಕೆಯನ್ನ ಬಚಾವ್ ಮಾಡ್ತಾನ? ಅಷ್ಟಕ್ಕೂ ಆಕೆಯ ಲೈಫ್ನಲ್ಲಿ ನಡೆದಿರೋದಾರು ಏನು, ಕೊನೆಗೆ ನ್ಯಾಯ ಸಿಗುತ್ತಾ ಎನ್ನೋದೇ ಈ ಚಿತ್ರದ ಪ್ಲಾಟ್ ಆಗಿದೆ. ತುಂಬ ದಿನದ ಬಳಿಕ ಸಮಾಜಕ್ಕೆ ಎಚ್ಚರಿಕೆಯ ಸಂದೇಶ ಮತ್ತು ಎಚ್ಚರಿಕೆ ಕೊಡುವ ಪ್ರಯತ್ನವನ್ನು ಯುದ್ಧಕಾಂಡ ಚಿತ್ರ ಮಾಡಲಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಪ್ರಮುಖವಾಗಿ ಮಹಿಳೆಯರು ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯಕ್ಕೆ ಕ್ರಮ ತೆಗೆದುಕೊಳ್ಳಬೇಕು ಎನ್ನುವುದರ ಜೊತೆಗೆ ದೌರ್ಜನ್ಯವಾಗಲು ಬಿಡಬಾರದು ಅಂತ ಸಂದೇಶವನ್ನು ಈ ಚಿತ್ರ ಸಾರುತ್ತೆ. ಈ ಚಿತ್ರದ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂತಂದರೆ, ಇಲ್ಲಿ ಹಾಡು, ಫೈಟ್, ಕಾಮಿಡಿ ಎಂದು ಯಾವುದನ್ನು ಅನಾವಶ್ಯಕವಾಗಿ ತೋರಿಸದೆ ನೇರವಾಗಿ ಕತೆಗೆ ಎಳ್ಕೊಂಡು ಹೋಗ್ತಾರೆ. ಚಿತ್ರದಲ್ಲಿ ಅಲ್ಲಲ್ಲಿ ಸ್ವಲ್ಪ ನಿಧಾನವಾಯಿತು ಮತ್ತು ಸ್ವಲ್ಪ ಡ್ರಾಮ್ಯಾಟಿಕ್ ಅನಿಸ್ತು ಬಿಟ್ಟರೆ, ಪ್ರಾಮಾಣಿಕವಾಗಿ ಸಮಾಜಕ್ಕೆ ಏನು ಬೇಕು ಅಂತ ಒಳ್ಳೆ ಕಂಟೆಂಟನ್ನು ಕೊಟ್ಟು ಪ್ರಾಮಾಣಿಕವಾಗಿ ಕತೆ ಹೇಳಿದ್ದಾರೆ ಪವನ್. ಅಜಯ್ ರಾವರ ಪಾಲಿಗೆ ಇದೊಂದು ವಿಭಿನ್ನ ಪ್ರಯೋಗ. ತಮ್ಮ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ ಮತ್ತು ಇವರ ಸ್ಕ್ರೀನ್ ಪ್ರೆಸೆನ್ಸ್ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ. ಪ್ರಕಾಶ್ ಬೆಳವಾಡಿ ಅವರ ಆ್ಯಕ್ಟಿಂಗ್ ಬಗ್ಗೆ ನಾವು ಮಾತಾಡೋಗೆ ಇಲ್ಲ, ಅಷ್ಟು ಸೊಗಸಾಗಿ ವಾದವನ್ನು ಮಾಡ್ತಾರೆ. ಅವರ ತೂಕದ ಅಭಿನಯ ಈ ಸಿನಿಮಾಕ್ಕೆ ಮತ್ತೊಂದು ಪ್ಲಸ್ ಪಾಯಿಂಟ್. ಅರ್ಚನಾ ಅವರು ಈ ಚಿತ್ರದಲ್ಲಿ ಆ ಪಾತ್ರವನ್ನು ಜೀವಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಾಗಾಭರಣ ಅವರು, ನಾಗೇಂದ್ರ ಶಾ ಅವರು ತಮ್ಮ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಸಿನಿಮಾ ಅಂದರೆ ಬರೀ ಮನೋರಂಜನೆ ಅಲ್ಲ, ಅದರ ಆಚೆಗೂ ಒಂದು ಜವಾಬ್ದಾರಿ ಮತ್ತು ಬದ್ಧತೆ ಇದೆ ಅಂತ ಈ ಚಿತ್ರ ಹೇಳುತ್ತೆ. ಅಲ್ಲಲ್ಲಿ ಸಿನಿಮಾ ಲ್ಯಾಗ್ ಅನ್ಸಿದ್ರು ಅಥವಾ ಕೋರ್ಟ್ ದೃಶ್ಯ ಇನ್ನಷ್ಟು ಅದ್ಭುತವಾಗಿ ಮೂಡಿ ಬರ್ಬೋದಿತ್ತು ಅನ್ಸಿದ್ರು ಕೂಡ, ಒಂದೊಳ್ಳೆ ಕತೆ ನಮ್ಮನ್ನು ಅದನ್ನೆಲ್ಲ ಮರೆಸಿ ಸಿನಿಮಾದಲ್ಲೇ ಕೂರುವಂತೆ ಮಾಡುತ್ತೆ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಇದೊಂದು ಪೈಸಾ ವಸೂಲ್ ಸಿನಿಮಾ. ಈಗಾಗಲೇ ಈ ಸಿನಿಮಾ ಥಿಯೇಟ್ರಲ್ಲಿ ರಿಲೀಸ್ ಆಗಿದೆ. ನಾವು ನೋಡ್ಕೊಂಬಂದ್ವಿ. ನೀವು ನೋಡಿ ನಿಮ್ಗೇನನ್ನಿಸ್ತು ಅಂತ ಈ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇವತ್ತಿನ ಮಾಹಿತಿ ಇಷ್ಟು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.